ಸ್ನೇಹಿತರೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿರ್ಬೋದು, ಈ ಒಂದು ರಾಜ್ಯ ಸರ್ಕಾರದ ಒಂದು ಬಜೆಟ್ ಮಂಡನೆ ಆಗಿದೆ. ಅದೇ ರೀತಿಯಾಗಿ ಯಾವ ಯಾವ ಕ್ಷೇತ್ರಕ್ಕೆ ಎಷ್ಟೆಲ್ಲ ಮೀಸಲಿಟ್ಟಿದ್ದಾರೆ ಅನ್ನೋದನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲನೇದಾಗಿ ಬಜೆಟ್ ಗಾತ್ರ 3,71,383 ಕೋಟಿ ರೂಪಾಯಿ. ಬಜೆಟ್ ಓದಿದ್ದು 3 ಗಂಟೆ 14 ನಿಮಿಷಗಳ ಕಾಲ. ಅದೇ ರೀತಿಯಾಗಿ ಸ್ವಂತ ತೆರಿಗೆಗಳ ನಿರೀಕ್ಷಿತ ಅಂದಾಜು ಮೋಟಾರು ವಾಹನ 13,000 ಕೋಟಿ, ನೋಂದಣಿ ಮತ್ತು ಮುದ್ರಾಂಕ 26,000 ಕೋಟಿ, ರಾಜ್ಯ ಅಬಕಾರಿ 38,525 ಕೋಟಿ, ವಾಣಿಜ್ಯ ತೆರಿಗೆಗಳು 1,10,000 ಕೋಟಿ, ಇತರೆ 2,368 ಕೋಟಿ. ಒಟ್ಟು ಕ್ಷೇತ್ರವಾರು ಲೋಕೋಪಯೋಗಿ 10,424 ಕೋಟಿ, ಆಹಾರ ಇಲಾಖೆ 9,963 ಕೋಟಿ, ಕೃಷಿ ತೋಟಗಾರಿಕೆ 6,688 ಕೋಟಿ, ಪಶುಸಂಗೋಪನೆ ಮೀನುಗಾರಿಕೆ 3,307 ಕೋಟಿ, ನೀರಾವರಿ 19,179 ಕೋಟಿ, ನಗರಾಭಿವೃದ್ಧಿ 18,155 ಕೋಟಿ, ಕಂದಾಯ 16,170 ಕೋಟಿ, ಆರೋಗ್ಯ ಮತ್ತು ಕುಟುಂಬ ಇಲಾಖೆ 15,145 ಕೋಟಿ, ಸಮಾಜ ಕಲ್ಯಾಣ 13,334 ಕೋಟಿ, ಶಿಕ್ಷಣ 44,422 ಕೋಟಿ, ಮಹಿಳಾ ಮತ್ತು ಮಕ್ಕಳ ಇಲಾಖೆ 34,406 ಕೋಟಿ, ಇಂಧನ 23,159 ಕೋಟಿ, ಗ್ರಾಮೀಣಾಭಿವೃದ್ಧಿ 21,160 ಕೋಟಿ, ಒಳಾಡಳಿತ ಅಥವಾ ಸಾರಿಗೆ 19,777 ಕೋಟಿ.